ಈ ಜಾಗದಲ್ಲಿ ಅಕಸ್ಮಾತ್ ನಿಮ್ಗೆ ಇರುವೆ ಅದಾಗಿದ್ದದೇ ಬಂದು ಕಚ್ಚಿದ್ರೆ ನಿಮ್ಮ ಹಣೆ ಬರಹನೆ ಬದಲಾಗಿ ನಿಮ್ಮ ಲೈಫ್ ಅದ್ಭುತವಾಗಿ ಚೇಂಜ್ ಆಗುತ್ತಂತೆ.
ಒಂಬತ್ತು ಸಾವಿರ ವರ್ಷಗಳ ಇತಿಹಾಸ ಇರುವ ಬ್ರಹ್ಮ ಅಶ್ವತ್ಥ ಮರ ಇದೆ.
ತಂದೆ ತಾಯಿ ಗುರು ದೈವ ದೀನ ದಲಿತರ ಸೇವೆಯನ್ನು ಯಾರು ಮಾಡೋಲ್ಲ, ಅವನು ಯಾವ ನದಿಯಲ್ಲಿ ನಿಂದರೂ ಕೂಡ ಯಾವ ಪಾಪವೂ ಕಳೆಯಲ್ಲ, ಯಾವ ಪುಣ್ಯವೂ ಬರಲ್ಲ.
ಕನ್ನಡ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಭಾರತದ ಬಿಂದಾಸ್ ಪ್ರಜೆಗಳೇ,
ನಿಮ್ಮೆಲ್ಲರಿಗೂ ಕೂಡ ಮಿಸ್ಟರ್ ಅವಲಕ್ಕಿ
ಮಿಸ್ಟರ್ ಪವಲಕ್ಕಿ, ಒಟ್ಟಾರೆಯಾಗಿ ಮಿಸ್ಟರ್ ಅವಲಕ್ಕಿ ಪವಲಕ್ಕಿ ಮಾಡೋ ನಮಸ್ಕಾರಗಳು.
ಮಿಸ್ಟರ್ ಅವಲಕ್ಕಿ ಪವಲಕ್ಕಿ ಮಾಡೋ ನಮಸ್ಕಾರಗಳು.
ಪ್ರಯಾಗ್ರಾಜಲ್ಲಿ ನಡೀತಿರೋ ಕುಂಭಮೇಳಕ್ಕೆ ನಾವು ಹೋಗಕ್ಕಾಗ್ಲಿಲ್ಲ, ಆದ್ರೆ karnataka ದಲ್ಲಿ ನಡೀತಿರೋ ಈ ಒಂದು ಕುಂಭಮೇಳಕ್ಕೆ ನಾವು ಇವತ್ತು ಬಂದಿದ್ದೀವಿ.
ಅರೆ, karnataka ದಲ್ಲೂ ಕುಂಭಮೇಳ ನಡೀತಿದ್ಯಾ? ಯಾವಾಗ, ಎಲ್ಲಿ ಅಂತ ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ.
ಕಾಶಿ ಹಿಂದೂಗಳ ಪಾಲಿಗೆ ಪರಮ ಪವಿತ್ರ ಪುಣ್ಯಕ್ಷೇತ್ರ.
ಆ ಕ್ಷೇತ್ರದಲ್ಲಿ ಗಂಗಾ ನದಿಲಿ ಮಿಂದು
ವಿಶ್ವನಾಥನ ದರ್ಶನ ಮಾಡಿದ್ರೆ ಪಾಪ ಕಳೆದು ಮೋಕ್ಷ ಸಿಗುತ್ತೆ ಅನ್ನೋದು ನಂಬಿಕೆ.
ಹಾಗೆ karnataka ದಲ್ಲಿ ಕೂಡ ಒಂದು ಕಾಶಿಯಷ್ಟೇ ಪವಿತ್ರವಾದ ಕ್ಷೇತ್ರ.
ಇನ್ನೊಂದು ಮಾತು ಹೇಳ್ಬೇಕು ಅಂದ್ರೆ, ಕಾಶಿಗಿಂತ ಒಂದು ಗುಲಗಂಜಿ ಗಾತ್ರದ ಪುಣ್ಯನ ಈ ಕ್ಷೇತ್ರ ಜಾಸ್ತಿ ಕೊಡುತ್ತೆ.
ಅಂತ ಕ್ಷೇತ್ರದಲ್ಲೇ
ಮೈಸೂರು ಭಾಗದ ತಿರುಮಕೂಡಲು ನರಸೀಪುರದಲ್ಲಿ ಕೂಡ ಪ್ರತಿ ಮೂರು ಇಲ್ಲ ನಾಲ್ಕು ವರ್ಷಕ್ಕೊಂದ್ಸಲ
ಈ ಕುಂಭಮೇಳ ನಡೆಯೋದು. ನರಸೀಪುರದ ಕುಂಭಮೇಳಕ್ಕೆ
ಸ್ವಾಗತ ಸುಸ್ವಾಗತ.
ಪ್ರಯಾಗ್ರಾಜ್ಗೆ ಹೋಗಕ್ಕಾಗದಿರೋ ಭಕ್ತಾದಿಗಳು ನಮ್ಮ karnataka ದ ಈ ತಿರುಮಕೂಡ್ಲಲ್ಲೇ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಹಣೆ ಮೇಲೆ ಆ ಪಟ್ಟೆಗಳನ್ನ ಓಡಿಸ್ಕೊಂಡು ಇದನ್ನೇ ಪ್ರಯಾಗ್ರಾಜ್ ತರ ಸದ್ಯಕ್ಕೆ ಫೀಲ್ ಮಾಡ್ಕೋತಾ ಇದ್ದಾರೆ. ಅಗಸ್ತ್ಯೇಶ್ವರರು ಬಂದು ಹೋದಂತಹ ನಾಡಿದು. ಆದಿಗುರು ಶಂಕರಾಚಾರ್ಯರು ತಪಸ್ಸು ಮಾಡಿದ ಜಾಗ ಇದು. ಹಲವಾರು ತಪಸ್ವಿಗಳು, ಸಾಧಕರು ಬಂದು ಹೋದಂತಹ ಪುಣ್ಯಭೂಮಿ ಈ ತಿರುಮಕೂಡಲು.
ಮೂರು ನದಿಗಳು ಸೇರಿ ಕೂಡಿ ಹರಿಯುವ ಈ ಜಾಗನೇ ತಿರುಮಕೂಡಲು ಆಗಿದೆ. ಅಂದ್ರೆ ಈಗಿನ T Narasipura.
ಉತ್ತರ ಪ್ರದೇಶದ ಪ್ರಯಾಗ್ರಾಜಲ್ಲಿ ಹೇಗೆ ಗಂಗಾ, ಯಮುನಾ ಹಾಗೂ ಗುಪ್ತಗಾಮಿನಿಯಾಗಿ ಸರಸ್ವತಿ ನದಿಗಳು ಸಂಗಮ ಆಗುತ್ತೋ,
ಹಾಗೆ ಇಲ್ಲಿ ಕಪಿಲಾ, ಕಾವೇರಿ, ಸ್ಫಟಿಕ ನದಿ ಗುಪ್ತಗಾಮಿನಿಯಾಗಿ ಸೇರಿ ತ್ರಿವೇಣಿ ಸಂಗಮ ಆಗುತ್ತೆ. ಕುಂಭಮೇಳ ನಡೀತಾ ಇರೋ ಈ ಕ್ಷೇತ್ರ ಬರೋ ಭಕ್ತಾದಿಗಳಿಗೆ ಕಾಶಿಗಿಂತನೂ ಒಂದು ಗುಲಗಂಜಿ ಗಾತ್ರದ ಪುಣ್ಯನ ಜಾಸ್ತಿ ಕೊಡುತ್ತೆ. ಈ ಮಾತು ನಾನು ಹೇಳ್ತಿರೋದಲ್ಲ, ಸಾಕ್ಷಾತ್ ನರಸಿಂಹಸ್ವಾಮಿನೇ ಹೇಳಿರೋ ಬಗ್ಗೆ ಒಂದು ಕಥೆ ಇದೆ. ಆ ಕಥೆ ಈಗ ನಿಮ್ ಮುಂದೆ. T Narasipura ಹಿಂದೆ ಇದನ್ನು ನರಸಿಂಹರಾಜಪುರ, ತಿರುಮಕೂಡಲು ನರಸೀಪುರ ಎಂದು ಕರೆಯುತ್ತಿದ್ದರು. ಮೂರು ನದಿಗಳ ಸಂಗಮ ಆಗಿ ಕೂಡಿ ಹರಿಯುವುದರಿಂದ ಇದನ್ನು ತಿರುಮಕೂಡಲು ಎನ್ನುತ್ತಾರೆ. ಪರಮ ವಿಷ್ಣುವಿನ ಭಕ್ತ ಒಬ್ಬ ಅಗಸ ಇದ್ದನಂತೆ. ಅವನ ಕನಸಿನಲ್ಲಿ ನರಸಿಂಹಸ್ವಾಮಿ ಬಂದು, ನದಿಯ ಪಕ್ಕದಲ್ಲಿ ಒಂದು ಹುತ್ತ ಇದೆ, ಅದರ ಒಳಗೆ ಒಂದು ಕಲ್ಲಿನಲ್ಲಿ ನಾನು ನೆಲೆಸಿದ್ದೇನೆ, ನೀನು ಅಲ್ಲಿ ದೇವಸ್ಥಾನ ಕಟ್ಟು ಎಂದು ಹೇಳುತ್ತಾನೆ. ಅದರಂತೆ ಅಗಸ ಹೋಗಿ ನೋಡಿದ. ಅಲ್ಲಿ ಒಂದು ವಿಶೇಷವಾದ ಕಲ್ಲು ಸಿಕ್ಕಿತು. ಪಾಪ ಬಡವ ಅಗಸ ದೇವಸ್ಥಾನ ಕಟ್ಟುವಷ್ಟು ಶ್ರೀಮಂತ ಅಲ್ಲ, ನೀನೇ ದಾರಿ ತೋರಿಸು ಎಂದಾಗ, ನೀನು ಬಟ್ಟೆ ಒಗೆಯುವ ಕಲ್ಲನ್ನು ತೆಗೆದು ನೋಡು ಎಂದು ಅಶರೀರವಾಣಿ ಕೇಳಿ ಬಂದಂತೆ ಅವನಿಗೆ ಭಾಸವಾಯಿತು. ಹೋಗಿ ನೋಡಿದಾಗ ಅಲ್ಲಿ ನಿಧಿ ಸಂಪತ್ತು ಇರುತ್ತದೆ. ದೈವವನ್ನು ನೆನೆದು ದೇವಸ್ಥಾನ ಕಟ್ಟಿ ಮುಗಿಸಿ ಇವನ ಭಕ್ತಿಗೆ ಮೆಚ್ಚಿ ನರಸಿಂಹ ಪ್ರತ್ಯಕ್ಷನಾಗಿ ಏನು ವರ ಬೇಕೆಂದು ಕೇಳಿದಾಗ ಅವನು, ನಾನು ಕಾಶಿಗೆ ಹೋಗಿ ಪಾಪ ಕರ್ಮಗಳನ್ನೆಲ್ಲ ತೊಳೆದು ಮೋಕ್ಷ ಸಿಗುವಂತೆ ಮಾಡು ಎಂದು ಕೇಳಿಕೊಂಡರು. ಆಗ ನರಸಿಂಹಸ್ವಾಮಿ ಕಾಶಿಗೆ ಹೋಗುವ ಅಗತ್ಯ ಇಲ್ಲ ಎಂದು ಹೇಳಿ ಈ ಜಾಗವನ್ನು ಮತ್ತು ಕಾಶಿಯನ್ನು ತಕಡಿಯಲ್ಲಿ ತೂಗಿ ಹಾಕಿ, ಈ ಜಾಗ ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ತೂಕ ಜಾಸ್ತಿ ಇದೆ. ಕಾಶಿಗೆ ಹೋಗುವ ಭಕ್ತರಿಗೆ ಎಷ್ಟು ಪುಣ್ಯ ಲಭಿಸುವುದೋ ಅದಕ್ಕಿಂತ ಒಂದು ಗುಲಗಂಜಿ ಪುಣ್ಯ ಇಲ್ಲಿಗೆ ಬಂದರೆ ಲಭಿಸುತ್ತದೆ ಎಂದು ವರ ನೀಡಿ ಅಲ್ಲೇ ಗುಂಜಾ ನರಸಿಂಹನಾಗಿ ನೆಲೆ ನಿಂತನು. ಕಾಶಿಗೆ ಭೇಟಿ ನೀಡಲು ಆಗದಿರುವವರು ಇಲ್ಲಿಗೆ ಬಂದು ಒಳಿತನ್ನು ಕಾಣುತ್ತಿದ್ದಾರೆ. ತಿರುಮಕೂಡಲ ನರಸೀಪುರದಲ್ಲಿ ನಮಗೆ ಎರಡು ದೇವಸ್ಥಾನಗಳು, ಪ್ರಸಿದ್ಧ ದೇವಸ್ಥಾನಗಳು ನೋಡೋಕ್ ಸಿಗುತ್ತೆ. ಒಂದು
ಮಹಾಲಕ್ಷ್ಮಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ.
ಮತ್ತೊಂದು ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ. ಈ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಚಮತ್ಕಾರ, ಒಂದು ಪವಾಡ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿರುವ ಲಿಂಗದ ಮೇಲ್ಭಾಗದಿಂದ ಬರುತ್ತೆ ನೀರು.
ಆ ಲಿಂಗದಿಂದ ನೀರಾದ್ರೂ ಯಾಕೆ ಬರ್ತಿದೆ ಅಂತ ಹೇಳೋಕೆ ಒಂದು ಸಣ್ಣ ಕತೆ ಇದೆ. ಆ ಕತೆ ನಿಮ್ಮ ಮುಂದೆ. ಅಗಸ್ತ್ಯೇಶ್ವರ ಮಹಾಮುನಿಗಳು ಭಾರತಾದ್ಯಂತ ಸಂಚರಿಸುವಾಗ ಹೋದಲ್ಲೆಲ್ಲ ಒಂದೊಂದು ಲಿಂಗವನ್ನು ಪ್ರತಿಷ್ಠಾಪಿಸುತ್ತಿದ್ದರು. ಹಾಗೆ ಈ ತಿರುಮಕೂಡಲಿಗೆ ಬಂದಾಗ ಕೂಡ ಇಲ್ಲೂ ಲಿಂಗ ಸ್ಥಾಪಿಸಲು ಮುಂದಾಗಿ ವಾಯುಪುತ್ರ ಹನುಮಂತನಿಗೆ ಕಾಶಿಯಿಂದ ಲಿಂಗ ತರಲು ಹೇಳಿದರು. ಬ್ರಾಹ್ಮಿ ಮುಹೂರ್ತದ ಒಂದು ಮುಕ್ಕಾಲುಗಳಿಗೆ ಕಳೆದು ಹೋಯಿತು. ಆಗ ಅಗಸ್ತ್ಯೇಶ್ವರರು ಅಲ್ಲಿ ಮರಳಿನಲ್ಲಿ ಲಿಂಗ ಮಾಡಿ ಸ್ಥಾಪಿಸಿದರು. ಹನುಮಂತ ಬಂದು ನೋಡಿ ಕೋಪಗೊಂಡು ಆ ಲಿಂಗವನ್ನು ತನ್ನ ಮುಷ್ಟಿಯಿಂದ ಹೊಡೆದನು. ಲಿಂಗ ಭಿನ್ನವಾಯಿತು. ಆಗ ಪಾರ್ವತಿ ಪರಮೇಶ್ವರರು ಪ್ರತ್ಯಕ್ಷ ಆಗಿ ಹನುಮಂತನಿಗೆ ಸಮಾಧಾನ ಹೇಳಿ, ನೀನು ತಂದಿರುವ ಲಿಂಗ ಹನುಮಂತೇಶ್ವರ ಲಿಂಗ ಎಂದು ಆಗಲಿ, ಆ ಲಿಂಗ ನೋಡಿ ಹೋದವರಿಗೆ ಪೂರ್ಣ ಫಲ ದೊರೆಯಲಿ ಎಂದು ಆಶೀರ್ವಾದ ಮಾಡುತ್ತಾನೆ. ಇಲ್ಲಿ ಮುಕ್ಕಾದ ಅಗಸ್ತ್ಯೇಶ್ವರರು ಸ್ಥಾಪಿಸಿದ ಲಿಂಗದಲ್ಲಿ ಗಂಗಾ ಮಾತೆಯು ಬಂದು ನೆಲೆಸುತ್ತಾಳೆ. ಅಗಸ್ತ್ಯೇಶ್ವರ ಸ್ವಾಮಿಯಾಗಿ ತಿರುಮಕೂಡಲು ನರಸೀಪುರದಲ್ಲಿ ಪರಮೇಶ್ವರನು ನೆಲೆಯೂರಿ ನಿಲ್ಲುತ್ತಾನೆ. ಇಂದಿಗೂ ಆ ಲಿಂಗದ ಮೇಲೆ ನೀರು ಬರುತ್ತದೆ. ಅದನ್ನು ತೀರ್ಥ ರೂಪದಲ್ಲಿ ಬರುವ ಭಕ್ತಾದಿಗಳಿಗೆ ನೀಡುತ್ತಾರೆ. ಈಗಲೂ ಅಗಸ್ತ್ಯೇಶ್ವರನ ದರ್ಶನ ಮಾಡಿ ಹನುಮಂತೇಶ್ವರನ ಲಿಂಗದ ದರ್ಶನ ಮಾಡಿದರೆ ಮಾತ್ರ ಆ ಕ್ಷೇತ್ರದ ಪೂರ್ಣ ಫಲ ದೊರೆಯುತ್ತದೆ. ನಾವೇನ್ ಅನ್ಕೊಂಡಿದ್ವಿ, ತಿರುಮಕೂಡ್ಲು ನರಸೀಪುರದಲ್ಲಿ ನಡೀತಿರೋದು ಕುಂಭಮೇಳ ಅಂತ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ಕೆಲವೊಬ್ರು ಹೇಳಿದ್ದು ಇದು ಕುಂಭಮೇಳ ಅಲ್ರಪ್ಪ, ಇದು Magha Mela ಅಂತ. ಈ Magha Mela ಅಂದ್ರೆ ಏನಪ್ಪಾ ಅಂತಂದ್ರೆ, ಮಾಘ ಮಾಸದಲ್ಲಿ ಪ್ರತಿ ಮೂರು ಇಲ್ಲ ನಾಲ್ಕು ವರ್ಷಕ್ಕೊಂದ್ಸಲ ಒಂದು ಒಳ್ಳೆ ಮುಹೂರ್ತ ಬರುತ್ತೆ. ಆ ಒಳ್ಳೆ ಮುಹೂರ್ತದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಅವ್ರ ಪಾಪಗಳು ಕಳೆದು ಪುಣ್ಯ ಲಭಿಸಿ ಮೋಕ್ಷ ಸಿಗುತ್ತೆ ಅನ್ನೋದೇ ಒಂದು ನಂಬಿಕೆ. ಸರ್ಕಾರ ಕೂಡ ಅಷ್ಟೇ ಎಲ್ಲ ಕಡೆ ಕುಂಭಮೇಳ ಕುಂಭಮೇಳ ಅಂತಾನೆ ಹಾಕ್ಸಿರೋದು. ಪ್ರತಿಯೊಬ್ರು ಕೂಡ ಕುಂಭಮೇಳ ಅಂತಾನೆ ಹೇಳ್ತಿರೋದು. ಈಗ ನಾನು ಕುಂಭಮೇಳ ಅಲ್ಲಪ್ಪ, ಅದು Magha Mela ಅಂತ ಹೇಳಿದ್ರೆ ಎಷ್ಟು ಸರಿಯಾಗುತ್ತೋ ಗೊತ್ತಿಲ್ಲ. ಸೊ ನಾನು ಅದಕ್ಕೆ ಈ ವಿಡಿಯೋ ಪೂರ್ತಿ ಕುಂಭಮೇಳ ಅಂತಾನೆ ಹೇಳ್ತೀನಿ. ನೆಕ್ಸ್ಟ್ ವರ್ಷ ಇದೇನಾದ್ರೂ ಗೊತ್ತಾದ್ರೆ ಸರ್ಕಾರದವರು ಇದನ್ನ Magha Mela ಅಂತ ಚೇಂಜ್ ಮಾಡಿ, ಅದು ಸರಿ ಇದ್ರೆ ಮಾತ್ರ. ಧನ್ಯವಾದ.
ಕಾಶಿಯಲ್ಲಿ ಹೇಗೆ ವಿಷ್ಣು ಅಶ್ವತ್ಥ ಮರ ಇದೆಯೋ ಹಾಗೆ ಈ ಜಾಗದಲ್ಲೂ ಕೂಡ ಒಂಬತ್ತು ಸಾವಿರ ವರ್ಷಗಳ ಇತಿಹಾಸ ಇರುವ ಬ್ರಹ್ಮ ಅಶ್ವತ್ಥ ಮರ ಇದೆ.
ಬ್ರಹ್ಮ ಅಶ್ವತ್ಥ ಅರಳಿ ಮರ ಇರೋ ಜಾಗದಲ್ಲಿ ಒಂದು ಕತೆ ಇದೆ. ಆ ಕತೆ ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ.
ಈ ಜಾಗದಲ್ಲಿ ಅಕಸ್ಮಾತ್ ನಿಮ್ಗೆ ಇರುವೆ ಅದಾಗಿದ್ದು ಅದೇ ಬಂದು ಕಚ್ಚಿದ್ರೆ ನಿಮ್ಮ ಹಣೆ ಬರಹನೆ ಬದಲಾಗಿ ನಿಮ್ಮ ಲೈಫು ಅದ್ಭುತವಾಗಿ ಚೇಂಜ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ.
ನೀವಾಗಿ ನೀವೇ ಎತ್ಕೊಂಡು ಬಿಟ್ಕೊಳ್ಳೋದಲ್ಲ, ಅದಾಗಿದ್ದು ಅದೇ ಬಂದು ಕಚ್ಚಿದ್ರೆ ಮಾತ್ರ ನಿಮ್ಮ ಹಣೆ ಬರಹ ಚೇಂಜ್ ಆಗಿ ನಿಮ್ಮ ಲೈಫೇ ಬದಲಾಗುತ್ತಂತೆ.
ಕುಂಭಮೇಳ ನಡೆಯೋದ್ರಿಂದ, ಈ ತರ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ಕಳೆದು ಮೋಕ್ಷ ಸಿಗುತ್ತೆ ಅನ್ನೋದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಪಾಪ ಕಳೆಯುತ್ತೋ ಬಿಡುತ್ತೋ, ಆದ್ರೆ ಒಂದ್ ಮಾತ್ರ ಆಗೇ ಆಗುತ್ತೆ. ಅದೇನಪ್ಪಾ ಅಂದ್ರೆ ಬಡ ಜನಗಳ ಹೊಟ್ಟೆ ತುಂಬುತ್ತೆ, ಎಷ್ಟೋ ವ್ಯಾಪಾರಿಗಳ ಕಷ್ಟ ನೀಗುತ್ತೆ. ನೋಡ್ತಾ ಇದ್ದೀರಾ, ಅಲ್ಲಿ ನೂರಾರು ಜನ ಧೂಪ ಹಾಕೊಂಡು, ಟವಲ್ ಮಾರ್ಕೊಂಡು, ಹೂವ ಮಾರ್ಕೊಂಡು, ಬಿಲ್ವ ಪತ್ರೆಗಳನ್ನ ಮಾರ್ಕೊಂಡು ಅವರ ಒಂದು ಹೊಟ್ಟೆನ ತುಂಬಿಸ್ಕೊತಿದ್ದಾರೆ. ಯಾರ್ಯಾರು ಈ ಸಲ ನರಸೀಪುರದ ಕುಂಭಮೇಳದಲ್ಲಿ ಬಂದು ಸ್ನಾನ ಮಾಡಿಲ್ವೋ ಅವರು ಮುಂದಿನ ಸಲ ದಯವಿಟ್ಟು ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತಾ.
ಹಾಗೆ ಇದೇ ತರ ವಿಡಿಯೋಸ್ಗಳಿಗೆ ದಯವಿಟ್ಟು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಬಿಡಿ.